ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೋಡಿ, ನಾನಿವಾಗ ಎಲ್ಲಿ ಬಂದಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ಮನೆಗೆ ನೆಂಟರೆಲ್ಲ ಬಂದಿದ್ದರು, ಅಕ್ಕ, ಅಕ್ಕನ ಮಕ್ಕಳು, ಅತ್ತಿಗೆ, ಅಮ್ಮ, ಅಪ್ಪ ಎಲ್ಲ. ನಮ್ಮ ಬಸವನಗುಡಿ ಬುಲ್ ಟೆಂಪಲ್ ಕಡಲೆಕಾಯಿ ಪರ್ಶೆ ನಡೆಯುತ್ತೆ. DVG ರೋಡಲ್ಲ, ಆ್ಯಕ್ಚುಲಿ ಗಾಂಧಿ ಬಜಾರ್ ರೋಡು, ರಾಮಕೃಷ್ಣ ಆಶ್ರಮ ಮಠ ಬರುತ್ತೆ. ಇಲ್ಲಿ ಬುಲ್ ಟೆಂಪಲ್ ಇದೆ, ದೊಡ್ಡ ಗಣೇಶನೂ ಇದೆ. ಬಾಗಿಲು ಹಾಕಿತ್ತು. ಆ್ಯಕ್ಚುಲಿ ನಾಳೆ ಇರೋದು ಜಾತ್ರೆ. ಜಾತ್ರೆಗೆ ಎಲ್ಲ ಡೆಕೋರೇಷನ್ಸು ನಡೀತಾ ಇತ್ತು ದೇವಸ್ಥಾನದ ಒಳಗಡೆ. ಆಚೆ ರೋಡೆಲ್ಲ ಲೈಟಿಂದ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಒಂದು ವಾರಕ್ಕೆ ಮುಂಚೆಯಿಂದನೂ ಜಾತ್ರೆ ನಡೀತಾ ಇದೆ. ಆದರೆ ದೇವಸ್ಥಾನದಲ್ಲಿ ಪೂಜೆ ಇರೋದು ನಾಳೆ. ನಾವು ಹಿಂದಿನ ದಿನವೇ ಬಂದಿದ್ದೀವಿ. ಎಲ್ಲ ಡೆಕೋರೇಷನ್ ನಡೀತಾ ಇತ್ತು. ನಾವು ಜಾತ್ರೆ ದಿನ ಬಂದರೆ ಒಳಗೆ ಬರೋಕ್ಕಾಗಲ್ಲ, ಜನ ಜಾಸ್ತಿ ಇರ್ತಾರೆ ಅಂತ ಹಿಂದಿನ ದಿನ ರಾತ್ರಿಯೇ ಬಂದು ದರ್ಶನ ಮಾಡಿಕೊಂಡು ಬರ್ತಾಯಿದ್ದೀವಿ. ಹಾಗೆ ಒಂದು ಪುಟ್ಟದಾಗಿ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಫ್ಲವರ್ ಡೆಕೋರೇಷನ್ ಮಾಡ್ತಾನೇ ಇದ್ದರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ದೊಡ್ಡ ಬಸವಣ್ಣ ಗುಡಿ ಬುಲ್ ಟೆಂಪಲ್ ನೋಡಿದ್ರಾ? ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ, ಬಸವಪ್ಪ ನಮಗೆಲ್ಲ ಒಳ್ಳೇದು ಮಾಡು ಅಂತ. ಹಾಗೆ ಆಚೆ ಎಲ್ಲ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಹಾಗೆ ಆಚೆಯಿಂದ ಒಳಗೆ ಬಿಟ್ಟಿಲ್ಲ, ಒಳಗೆಲ್ಲ ಹೂವಿನ ಅಲಂಕಾರ ಮಾಡ್ತಾಯಿದ್ರು. ಹೊರಗಡೆನೇ ನಾವೆಲ್ಲ ನಿಂತ್ಕೊಂಡು ಒಂದು ಫೋಟೋ ತೆಕ್ಕೊಂಡು, ವೀಡಿಯೋ ತೆಕ್ಕೊಂಡು ಹಾಗೆ ಹಾಗೆ ಆಚೆ ಬಂದ್ವಿ. ನೋಡಿ, ಇದು ಗೋಪುರ, ದೇವಸ್ಥಾನದ ಗೋಪುರ ಅದು. ಹಾಗೆ ದೂರದಿಂದ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು 15 ದಿನ ನಡೆಯುತ್ತೆ ಇದು ಜಾತ್ರೆ. ನಾನು ಒಂದು ಲಾಸ್ಟ್ ಇಯರು ಇದೆ ಕಡಲೆಕಾಯಿ ಪರಿಷೆನಲ್ಲಿ ಜಾತ್ರೆ ಕಟ್ಟೋದು, ಜಾತ್ರೆ ಬಗ್ಗೆ, ಕಡಲೆಕಾಯಿ ಮಾರೋದ್ರ ಬಗ್ಗೆ, ಅಲ್ಲಿ ಮಾರೋ ಯಾವ ಥರ ಅಂಗಡಿಗಳು ಕಟ್ತಾರೆ ಅದೆಲ್ಲ ವೀಡಿಯೋ ಮಾಡಿದ್ದೆ. ಈ ಸತಿ ದೇವಸ್ಥಾನದ ವೀಡಿಯೋ ಮಾಡ್ತಾಯಿದ್ದೀನಿ. ಪೊಲೀಸರೆಲ್ಲ ಫುಲ್ ಅಲರ್ಟ್, VIPಗೆ ಮಾತ್ರ ಬಿಡ್ತಾಯಿದ್ರು ಒಳಗಡೆ. ನಾವು ಆಚೆಯಿಂದಲೇ ನೋಡಿಕೊಂಡು ಬಂದ್ವಿ. ನೋಡಿ, ಇಲ್ಲಿ ಜೈಂಟ್ ವೀಲ್ ಕೂಡ ರನ್ ಆಗ್ತಾ ಇದೆ. ನಾವು ಹೋಗಲಿಲ್ಲ, ತುಂಬ ಜನ ಇದ್ದರು, ರಶ್ ಇತ್ತು. ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ, ವೀಡಿಯೋ ಮಾಡ್ಕೊಂಡು ಬಂದೆ. ಇದೇ ಥರ ತುಂಬ ಎಂಟರ್ಟೈನ್ಮೆಂಟ್ ಮಾಡುವಂಥದ್ದು, ಜಾತ್ರೆಯಲ್ಲಿ ನೋಡೋವಂಥದ್ದು, ತಗೊಳ್ಳೋವಂಥದ್ದು ತುಂಬ ಇತ್ತು. ನಾವು ಏನೇನೋ ತೊಗೊಂಡ್ವಿ, ಪರ್ಚೇಸ್ ಮಾಡಿದ್ವಿ. ಬ್ಯಾಗು ಅದು ಇದು ಮನೆಗೆ ಬೇಕಾಗಿರೋವಂಥ ಥಿಂಗ್ಸ್ ಎಲ್ಲ ತೊಗೊಂಡ್ವಿ. ಹಾಗೆ ನೋಡ್ಕೊಂಡು ಬರ್ತಾ ಈ ಕಡೆ ನೋಡಿ, ಇಲ್ಲಿ ಬಸವಣ್ಣನ ಹಿಡ್ಕೊಂಡು ಪೀಪಿ ಊದ್ತಾ ಇರೋದು ಗೊಂಬೆ ಗೊಂಬೆ ಮಾಡಿ ಇಟ್ಟಿದ್ದಾರೆ. ಈ ಕಡೆ ಆ ಕಡೆ ಸೈಡು ಇಲ್ಲಿ ಆಟ ಆಡುವಂಥ ಎಕ್ಸಿಬಿಷನ್ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಹೂವಿನ ಅಲಂಕಾರ ಅಂತೂ ಉದ್ದಕ್ಕೂ ನೋಡಿ, ಇಲ್ಲಿ ಬಸವಣ್ಣನ ಇಟ್ಕೊಂಡು ಪೀಪಿ ಊದ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಕಡೆ ಕಡಲೆಕಾಯಿ ಮಾರ್ತಾ ಇದ್ದಾರೆ, ಮಾರೋರು ವ್ಯಾಪಾರ ಮಾಡೋರು ಆ ಥರ ಗೊಂಬೆ ಮಾಡಿ ಇಟ್ಟಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಈ ನೈಟಲ್ಲಿ ಬಂದರೆ ಈ ಲೈಟಿಂಗ್ಸ್ ಮಧ್ಯೆ ಇದೆಲ್ಲ ನೋಡೋದಕ್ಕೆ ಒಂದು ಸಖತ್ ಖುಷಿ ಇರುತ್ತೆ, ಮನಸ್ಸಿಗೆ ಕೂಡ ಒಂಥರ ನೆಮ್ಮದಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಲೈಟಿಂಗ್ಸ್ ಬಿಟ್ಟು ಲೈಟಿಂಗ್ಸಲ್ಲಿ ಅಲಂಕಾರ, ಫ್ಲವರ್ ಡೆಕೋರೇಷನು ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ನನಗೆ.